ಗೆಳೆಯರೇ, ಇದೀಗ ಸಭಾ ಕಾರ್ಯಕ್ರಮದ ಮುಂದುವರಿದ ಭಾಗವಾಗಿ ಯಶೋಗಾಥೆ ಗೌರವಾದರದ ಪ್ರದಾನದತ್ತ ಹೊರಳುತ್ತಿದ್ದೇವೆ. ನಾವೆಲ್ಲರೂ ಅದಿಲ್ಲ ಇದಿಲ್ಲ, ಅದು ಸಿಕ್ಕಿದ್ರೆ ನಾನು ಇದು ಮಾಡ್ತಿದ್ದೆ, ಸಾಧನೆ ಮಾಡ್ತಿದ್ದೆ ಅನ್ನುವಂತಹ ಹಲವರನ್ನು ನಾವು ನೋಡ್ತಿದ್ದೇವೆ. ಆದರೆ ಎಲ್ಲ ಇಲ್ಲಗಳ ನಡುವೆ, ಎಲ್ಲ ಕೊರತೆಗಳ ನಡುವೆ ಸಾಧನೆಯನ್ನಷ್ಟೇ ಗುರಿಯಾಗಿಸಿಕೊಂಡು ಸಾಧಿಸಿದ ಹಲವು ಸಾಧು ಸಂತರು, ಸಾಧನಾಶೀಲರು ನಮ್ಮ ಈ ಕರಾವಳಿಯ ಭಾಗದಲ್ಲೇ ಇದ್ದಾರೆ. ಅವರನ್ನ ಅವರಲ್ಲಿ ಪ್ರಮುಖ ಮೂವರನ್ನ ಇವತ್ತು ಅಭಿನಂದಿಸುವ ಹೊತ್ತು ಗೌರವಾದರದ ಹೊತ್ತಿನಲ್ಲಿ ಅದರ ಮೊದಲ ಯಾದಿಯ ಹೆಸರು ಭೂಮಿಕಾ ಹಾರಾಡಿ. ಭೂಮಿಕಾ ಇದೊಂದು ರಂಗತಂಡ. ಈ ತಂಡದ ಮುಖ್ಯಸ್ಥ ರಾಮಶೆಟ್ಟಿ. ಇವರನ್ನ ಯಶೋಗಾಥೆ ಗೌರವಾದರ ಸ್ವೀಕರಿಸುವಂತೆ ವೇದಿಕೆಗೆ ನಾನು ಮೊದಲು ಆಹ್ವಾನಿಸುತ್ತಿದ್ದೇವೆ. ನಮ್ಮ ಟೀಮ್ ಅಭಿಮತ ಶ್ರೀಯುತರನ್ನ ವೇದಿಕೆಗೆ ಕರೆದುಕೊಂಡು ಬರಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ. ಹಾರಾಡಿಯ ಭೂಮಿಕಾ ನಮ್ಮನ್ನು ನಗಿಸಿದೆ, ಅಳಿಸಿದೆ, ವಿಷಾದಕ್ಕೆ ತಳ್ಳಿದೆ, ಆಹ್ಲಾದಗೊಳಿಸಿದೆ, ಮುದಗೊಳಿಸಿದೆ, ಚಿಂತನೆಗೂ ಕೂಡ ಹಚ್ಚಿದೆ, ಅಸಂಗತಗೊಳಿಸಿದೆ. ಭೂಮಿಕಾ ತನ್ನ ಸಂತಸದ ದನಿಯಿಂದ ನಮ್ಮನ್ನ ಗೆಲುವಾಗಿಸಿದೆ. ಈ ಸಂಸ್ಥೆ ರಂಗ ಹುಡುಕಾಟದಲ್ಲಿ ಇಪ್ಪತ್ತೈದು ವರ್ಷಗಳನ್ನು ಕಳೆದಿದೆ. ಭೂಮಿಕಾ ತನ್ನ ಈ ನಿರಂತರ ರಂಗ ಹುಡುಕಾಟದಲ್ಲಿ ನಿಲ್ಲದಿರಲಿ, ದಣಿಯದಿರಲಿ ಎನ್ನುವ ಕಲಾ ಕಾಳಜಿಯೊಂದಿಗೆ ಆ ಸಂಸ್ಥೆಗೆ ಈ ಯಶೋಗಾಥೆಯ ಗೌರವಾದರ, ಆ ಸಂಸ್ಥೆಯ ಕುರಿತಾದ ಒಂದು ಧ್ವನಿ ಚಿತ್ರಿಕೆಯನ್ನು ಮೊದಲಿಗೆ ನೋಡಿ ಬರೋಣ.
ಗ್ರಾಮೀಣ ಸೆರಗಿಗೆ ರಂಗ ಸಾಧ್ಯತೆಗಳ ಕಸೂತಿ ಇರಿಸಿ ಅದರ ಅಂದಚೆಂದ ಕಾಣಬೇಕು ಎನ್ನುವ ಮಹದಾಸೆಗೆ ಇಂದು ಇಪ್ಪತ್ತೈದರ ನಿಗಿನಿಗಿ ಜೌವನ. ಆ ಮಹದಾಸೆಯ ಹೆಸರು ಭೂಮಿಕಾ, ಊರು ಹಾರಾಡಿ. ಆಧುನಿಕ ರಂಗಭೂಮಿಯನ್ನು ಕೇಂದ್ರವಾಗಿರಿಸಿಕೊಂಡು ತನ್ನ ಪರಿಧಿಯಲ್ಲಿ ರಂಗಕರ್ಮಿಗಳನ್ನು, ನಟನಟಿಯರನ್ನು, ನಿರ್ದೇಶಕರನ್ನು ತನ್ನೂರಿಗೆ ಬರಮಾಡಿಕೊಳ್ಳುತ್ತಾ, ತಾನೂ ಕಲಿಯುತ್ತಾ, ರಂಗಕಲೆಯಲ್ಲಿ ಮಾಗುತ್ತಾ, ನಾಟಕಗಳನ್ನು ಕಟ್ಟುತ್ತಾ, ನಟಿಸುತ್ತಾ, ನಿರ್ದೇಶಿಸುತ್ತಾ, ರಾಷ್ಟ್ರ ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆಗಳಲ್ಲಿ ಬಹುಮಾನಗಳನ್ನು ಎತ್ತಿ ಹಿಡಿಯುತ್ತಾ, ನಾಟಕೋತ್ಸವವನ್ನು ಆಯೋಜಿಸುತ್ತಾ ಭೂಮಿಕಾ ಹಾರಾಡಿ ನಿಜಾರ್ಥದಲ್ಲಿ ರಂಗದಲ್ಲಿ ಜೀವಿಸುತ್ತಿದೆ. ಭೂಮಿಕಾದ ಈ ಚಲನಶೀಲತೆಗೆ, ನಿರಂತರತೆಗೆ ಇಂದು ಈ ಯಶೋಗಾಥೆ ಗೌರವಾದರ. ತನ್ನೂರಿನ ತರುಣ ತರುಣಿಯರ ಸಂಜೆಗಳು ಯಾರಿಗೋ ಮೆಸೇಜು ಮಾಡುತ್ತಾ, ಇನ್ಯಾರದೋ ಬಾರದ ಮೆಸೇಜುಗಳಿಗೆ ಕಾಯುತ್ತಾ ಸುಮ್ಮನೆ ಸರಿದು ಹೋಗಬಾರದು ಎನ್ನುವ ಕಾಳಜಿಯಲ್ಲಿ, my dear youth, ನೀವು ಸಂದೇಶಗಳನ್ನು ಕಳುಹಿಸುವುದೇ ಆದಲ್ಲಿ ಅಥವಾ ಸಂದೇಶಗಳಿಗೆ ಕಾಯುವುದೇ ಆದಲ್ಲಿ ನಾವದನ್ನು ರಂಗದಲ್ಲೇ ಮಾಡೋಣ.
ಆಂಗಿಕವನ್ನು ಕಲಿಯೋಣ, ಭಾವ ಬೆರೆಸೋಣ, ಕತ್ತಲು ಬೆಳಕಿನ ಕಣ್ಣ ಮುಚ್ಚಾಲೆಯಾಡೋಣ, ದನಿ ಸೇರಿಸೋಣ, ಜೊತೆಯಾಗಿ ಹಾಡೋಣ, ನಾಟಕ ಕಟ್ಟೋಣ, ಸಂದೇಶಗಳ ಅಸಂಗತತೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ ಎಂದು ನಮ್ಮ ರಾಮ್ ಮಾಸ್ಟ್ರು ಕರೆದಾಗ ಮೊದಮೊದಲು ಅನುಮಾನಿಸಿದವರು, ಮೀನಮೇಷ ಎಣಿಸಿದವರು ಇಂದು ದಂಡು ದಂಡಾಗಿ ಹಿಂಡಾಗಿ ವಿಶಾಲಾರ್ಥದಲ್ಲಿ ಭೂಮಿಕಾದ ಸ್ಥಿರ ಚರ ಆಸ್ತಿಯಾಗಿದ್ದಾರೆ, ಅಸ್ಮಿತೆಯಾಗಿದ್ದಾರೆ. ಭೂಮಿಕಾದಲ್ಲಿ ನಾಟಕದ ಪಟ್ಟುಗಳನ್ನು ಕರಗತ ಮಾಡಿಕೊಂಡ ಅನೇಕರು ಸ್ವತಂತ್ರವಾಗಿ ರಂಗದ ಹೊಸ ಸಾಧ್ಯತೆಗಳನ್ನು ಕಂಡುಕೊಂಡಿದ್ದಾರೆ. ಭರವಸೆಯ ನಿರ್ದೇಶಕರಾಗಿ ಆಧುನಿಕ ರಂಗಭೂಮಿಯಲ್ಲಿ ತಮ್ಮ ಹೆಜ್ಜೆ ಗುರುತುಗಳನ್ನು ಪಡಿಮೂಡಿಸುತ್ತಿದ್ದಾರೆ. ಇದು ಆಧುನಿಕ ರಂಗಭೂಮಿಗೆ ಭೂಮಿಕಾದ ಕೊಡುಗೆ. ಭೂಮಿಕಾದ ರಂಗಭೂಮಿಯೆಡೆಗಿನ ಹನಿಕಡಿಯದ ಪ್ರೀತಿಗೆ, ಜೀವಪ್ರೀತಿಯ ಜಿನುಗಿಗೆ, ಕಲಿಯುವ ಹುಕಿಗೆ ಕಟ್ಟುವುದು ಕಾಲದ ತುರ್ತು ಎಂದರಿತು ಅದರಲ್ಲಿ ತೊಡಗಿಸಿಕೊಂಡಿರುವ ಆ ಶ್ರದ್ಧೆಗೆ, ಸಾಧ್ಯತೆಗಳ ಅನಂತತೆಯೆಡೆಗಿನ ತುಡಿತಕ್ಕೆ, ಆ ಇಂಪಿಂಪು ರಂಗಗೀತ ಸಂಗೀತಕ್ಕೆ ನಾವು ಮಾರು ಹೋಗಿದ್ದೇವೆ. ಈ ಇಪ್ಪತ್ತೈದು ವರ್ಷಗಳ ರಂಗಪಯಣದ ಹಾದಿಯಲ್ಲಿ ಭೂಮಿಕಾ ದಣಿದು ಕೂರಬಾರದು ಎನ್ನುವ ಕಾಳಜಿಯಲ್ಲಿ ತಾನು ಗಿರವಿಯಾದ ಚಿನ್ನಾಭರಣಗಳನ್ನು ಹಾಗೆ ಅವುಗಳನ್ನು ಒಂದೆನಿತು ಬೇಸರಿಸಿಕೊಳ್ಳದೆ, ಮರು ಮಾತಾಡದೆ, ನಿರ್ದೇಶಕ ಗಂಡನ ಅನುಜ್ಞೆಗೂ ಕಾಯದೆ ಆತನ ಕೈಗಿತ್ತ ಭೂಮಿಕಾದ ತಾಯಿ ವೀಣಾರನ್ನು ಯಶೋಗಾಥೆಯ ಗೌರವಾದರದ ಈ ಇರುಳು ಬೆಳಕೆಂದೇ ಪರಿಭಾವಿಸಿ ಈ ದಂಪತಿಗಳಿಗೆ ನಮಿಸುತ್ತದೆ. ಭೂಮಿಕಾ ನಮ್ಮ ಭಾವಸಂಪ್ರೀತಿಯ ಈ ಹೊನಲು, ನೀನು ಇನ್ನಷ್ಟು ಸದೃಢವಾಗಲು, ಹೊಸ ರಸಸೃಷ್ಟಿ ಸೃಜಿಸಲು, ಅಭಿರುಚಿಯ ಹೊಸ ಎತ್ತರಕ್ಕೆ ನಮ್ಮನ್ನೆಲ್ಲ ಒಯ್ಯಲು ಸ್ಫೂರ್ತಿಯಾಗಲೆಂದು ಹಾರೈಕೆ. ನಿನಗೆಂದು ಇಪ್ಪತ್ತೈದು, ನಿನಗೆಂದು ಮುಪ್ಪಡರದೇ ಇರಲಿ, ನಿನ್ನ ಕಾಲು ದಣಿಯದಿರಲಿ, ನಿನ್ನ ಚೆಲುವು ಮಾಸದಿರಲಿ, ನಿನ್ನ ರಂಗ ಹುಡುಕಾಟದಲ್ಲಿ ನೀ ಬಯಸಿದ್ದೇ ನಿನಗೊದಗಲಿ. ಅಭಿನಂದನೆಗಳು ಹಾರಾಡಿಯ ಭೂಮಿಕಾ ಎನ್ನುವ ರಂಗ ಹುಡುಕಾಟದ ಬೆರಗಿಗೆ. ನಮಸ್ಕಾರ.
ಹಾರಾಡಿಯ ರಂಗ ಹುಡುಕಾಟದ ಬೆರಗಿಗೆ ಇಪ್ಪತ್ತೈದು ವರ್ಷಗಳು, ಒಂದಲ್ಲ ಎರಡಲ್ಲ. ಆ ನಿರಂತರತೆಯ ಶ್ರದ್ಧೆಗೆ ಮತ್ತೊಮ್ಮೆ ನಮಿಸ್ತಾ ಈ ಗೌರವಾದರವನ್ನು ಅವರ ಮಡಿಲಿಗೆ ಇಡಬೇಕಾಗಿ ನಾನು ಭುವನೇಶ್ವರಿ ಕನ್ಸ್ಟ್ರಕ್ಷನ್ ಬೆಂಗಳೂರು ಇದರ ಒಡೆಯರಾದಂಥ ಯುವ ಉದ್ಯಮಿ ಉತ್ಸಾಹಿ ಪ್ರಶಾಂತ್ ಶೆಟ್ಟಿ ಅವರಲ್ಲಿ, ಹಾಗೆ ಲೈಫ್ ಲೈನ್ ಫೀಡ್ಸ್ನ C M D Kishore Kumar Hegde ಇವರೆಲ್ಲರೂ ಜೊತೆಯಾಗಿ ಮತ್ತು ವೇದಿಕೆಯ ಗಣ್ಯರೆಲ್ಲರೂ ಜೊತೆಯಾಗಿ ಭೂಮಿಕಾ ಹಾರಾಡಿ ಅವರ ಯಶೋಗಾಥೆ ಗೌರವದಾರವನ್ನು ಪ್ರದಾನಿಸಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ.
ಯಶದ ಕಥೆ ಯಶೋಗಾಥೆ ಇದು ಯಶದ ಕಥೆ ಯಶೋಗಾಥೆ. ಇಲ್ಲಗಳ ನಡುವಿನ ಇರುವಿಕೆಯ ಬೆರಗು, ಕಾರಿರುಳು ಕಳೆದಾದ ನಂತರದ ಬೆಳಗು, ಅಭಿನಂದನೀಯ ಸಾಧನೆಯ ಹಾಡು, ಪುನರಪಿ ಹೇಳುವೆವು ನಾವದನೇ. ಅಭಿನಂದನೆ, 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 ಅಭಿನಂದನೆ. ಯಶದ ಕಥೆ, ಯಶೋಗಾಥೆ, ಇದು ಯಶದ ಕಥೆ, ಯಶೋಗಾಥೆ.
ಈ ರಂಗ ಪಯಣದ ಹಾದಿ ಇನ್ನಷ್ಟು ದೂರ ಸಾಗಲಿ, ಈ ಗೌರವಾದರ ನಿಮ್ಮನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ, ಹೊಸ ಹೊಳವುಗಳು, ಹೊಸ ಆಲೋಚನೆಯ ಭೂಮಿಕಾ ಹಾರಾಡಿಯ ಅಂಗಳಲ್ಲಿ ಸುಳಿದಾಡಲಿ ಎಂದು ಆಶಿಸ್ತಾ ಸ್ವೀಕರಿಸಿದ ಗೌರವಾದರಕ್ಕೆ ನಿಮಗೆ ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತೇವೆ. ರಾಮ್ ಶೆಟ್ಟಿ ಅವರೇ, ಧನ್ಯವಾದಗಳು ತಮಗೆ.